ನಮಸ್ತೆ ಸ್ನೇಹಿತರೆ, ವಿಸ್ಮಯ ಕ್ಷಣ ಯೂಟ್ಯೂಬ್ ಚಾನಲ್ಗೆ ಮತ್ತೊಮ್ಮೆ ಸ್ವಾಗತ. ಭಾರತೀಯ ತಂಡದ ಮಾರಕ ಬೌಲರ್ ಉಮೇಶ್ ಯಾದವ್ ಅವರ ಬೌಲಿಂಗ್ ಅವನತಿಗೆ ಕಾರಣವಾದದ್ದು ಎಲ್ಲಿ ಎಂಬುದನ್ನು ಇವತ್ತಿನ ವಿಡಿಯೋದಲ್ಲಿ ತಿಳಿಯೋಣ. ಎರಡು ಸಾವಿರದ ಹದಿನೈದರ ವಿಶ್ವಕಪ್ನಲ್ಲಿ ಎಂಟು ಪಂದ್ಯಗಳಲ್ಲಿ ಹದಿನೈದು ವಿಕೆಟ್ಗಳನ್ನು ಪಡೆದು ಭಾರತದ ಪರವಾಗಿ ಅತಿ ಹೆಚ್ಚು ಮತ್ತು ಪಂದ್ಯಾವಳಿಯಲ್ಲಿ ಮೂರನೇ ಸ್ಥಾನದಲ್ಲಿದ್ದ ಬೌಲರ್ ಅವರು. ಸೆಮಿಫೈನಲ್ನಲ್ಲಿ ಆಸ್ಟ್ರೇಲಿಯಾದ ವಾರ್ನರ್, ಸ್ಮಿತ್ ಮತ್ತು ಫಿಂಚ್ ಅವರಂತಹ ದಿಗ್ಗಜರನ್ನು ಪೆವಿಲಿಯನ್ಗೆ ಕಳಿಸಿದರು. ಎರಡು ಸಾವಿರದ ಹನ್ನೊಂದರಿಂದ ಎರಡು ಸಾವಿರದ ಇಪ್ಪತ್ತರವರೆಗೆ ಹೊಸ ಚೆಂಡಿನೊಂದಿಗೆ ಭಾರತದ ಅತ್ಯಂತ ವಿಶ್ವಾಸಾರ್ಹ ಮತ್ತು ಅಪಾಯಕಾರಿ ಅಸ್ತ್ರವಾಗಿದ್ದ ಇದೇ ಬೌಲರ್ ಇಶಾಂತ್ ಶರ್ಮಾ ಅವರೊಂದಿಗೆ ಮೈದಾನದಲ್ಲಿ ಅದ್ಭುತ ಪ್ರದರ್ಶನ ನೀಡುತ್ತಿದ್ದರು. ವಿದೇಶಗಳಲ್ಲಿ ಮಾತ್ರವಲ್ಲದೆ ಭಾರತೀಯ ಉಪಖಂಡದ ನಿಧಾನಗತಿಯ ಪಿಚ್ಗಳಲ್ಲೂ ಅವರು ಆಕ್ರಮಣಕಾರಿಯಾಗಿದ್ದರು. ಅಲ್ಲಿ ವೇಗದ ಬೌಲರ್ಗಳಿಗೆ ಹೆಚ್ಚು ಯಶಸ್ಸು ಸಿಗುತ್ತಿರಲಿಲ್ಲ. ಅಲ್ಲಿ ಅವರು ತಮ್ಮ ಸಾಮರ್ಥ್ಯದಿಂದ ಪಂದ್ಯಗಳನ್ನು ಗೆಲ್ಲಿಸಿದರು, ಸರಣಿಗಳನ್ನು ತಿರುಗಿಸುತ್ತಿದ್ದರು. ಎಲ್ಲರೂ ಅವರನ್ನು ಟಿ ಟ್ವೆಂಟಿಗೆ ಕ್ರಿಕೆಟ್ಗೆ ಅನರ್ಹ ಎಂದು ಪರಿಗಣಿಸಿದಾಗ ಈ ವ್ಯಕ್ತಿ ಐಪಿಎಲ್ನಲ್ಲಿ ಅಂತಹ ಅದ್ಭುತ ಪುನರಾಗಮನ ಮಾಡಿ ಎಲ್ಲರನ್ನೂ ಬೆರಗುಗೊಳಿಸಿದ್ದವರು. ವೈಟ್ ಬಾಲ್ ತಂಡದಲ್ಲಿ ಮತ್ತೆ ಸ್ಥಾನ ಪಡೆದರು. ಡಬ್ಲ್ಯೂಟಿಸಿ ಫೈನಲ್ನಲ್ಲಿ ಸಹ ಆಡಿದರು. ಆದರೆ ನಂತರ ಏನಾಯಿತು ಎಂದು ಯಾರಿಗೂ ತಿಳಿದಿಲ್ಲ. ಸ್ಟಂಪ್ಗಳನ್ನು ಉರುಳಿಸುತ್ತಿದ್ದ ಅವರ ವೇಗ ನೂರ ಐವತ್ತೊಂದು ಕಿಲೋಮೀಟರ್ ಪ್ರತಿ ಗಂಟೆಗೆ ತಲುಪುತ್ತಿದ್ದ ಆ ಆಟಗಾರ ಇಂದು ಭಾರತೀಯ ತಂಡದಿಂದ ಹೊರಗಿದ್ದಾರೆ. ಯಾವುದೇ ತಂಡದಲ್ಲಿ ಅವರ ಹೆಸರಿಲ್ಲ. ಐಪಿಎಲ್ನಲ್ಲೂ ಮಾರಾಟವಾಗಲಿಲ್ಲ. ನೂರ ಐವತ್ತೊಂದು ಕಿಲೋಮೀಟರ್ ವೇಗದಲ್ಲಿ ಬೌಲಿಂಗ್ ಮಾಡುತ್ತಿದ್ದ ಬೌಲರ್ ಇಂದು ನೂರ ಇಪ್ಪತ್ತೈದರಿಂದ ನೂರ ಮೂವತ್ತು ಕಿಲೋಮೀಟರ್ ವೇಗಕ್ಕೆ ಸೀಮಿತಗೊಂಡಿದ್ದಾರೆ. ಹಾಗಾದರೆ ಉಮೇಶ್ ಯಾದವ್ ಅವರಿಗೆ ಏನಾಯಿತು ಎಂಬುದನ್ನು ಇವತ್ತಿನ ವಿಡಿಯೋದಲ್ಲಿ ತಿಳಿಯೋಣ. ವಿಡಿಯೋ ತುಂಬಾ ಇಂಟ್ರೆಸ್ಟಿಂಗ್ ಆಗಿರುತ್ತೆ, ಕೊನೆಯವರೆಗೆ ನೋಡಿ. ಮಹಾರಾಷ್ಟ್ರದ ಸಣ್ಣ ಪಟ್ಟಣದಿಂದ ಪ್ರಾರಂಭವಾಗುತ್ತದೆ. ಕೆಳ ಮಧ್ಯಮ ವರ್ಗದ ಕುಟುಂಬದ ಹುಡುಗ, ಸಹಜ ವೇಗದ ಬೌಲರ್, ತುಂಬಾ ಶ್ರಮಜೀವಿ, ಅಸಾಧಾರಣ ವೇಗದ ಮತ್ತು ಹೃದಯದಲ್ಲಿ ಒಂದೇ ಕನಸು, ಭಾರತಕ್ಕಾಗಿ ಆಡುವುದು. ಅದು ಬೇರೆ ಯಾರೂ ಅಲ್ಲ, ಉಮೇಶ್ ಯಾದವ್. ಗಲ್ಲಿ ಕ್ರಿಕೆಟ್ನಿಂದ ಜಿಲ್ಲಾ ಮಟ್ಟದ ಕ್ಲಬ್ ಕ್ರಿಕೆಟ್ ಮತ್ತು ಪ್ರಥಮ ದರ್ಜೆ ಕ್ರಿಕೆಟ್ವರೆಗೆ ಅವರ ಪ್ರಯಾಣಕ್ಕೆ ಹಲವು ವರ್ಷಗಳ ಶ್ರಮದ ಫಲವಾಗಿ ಎರಡು ಸಾವಿರದ ಹತ್ತರಲ್ಲಿ ಅವರು ಏಕದಿನ ಅಂತಾರಾಷ್ಟ್ರೀಯ ಪಾದಾರ್ಪಣೆ ಮಾಡಿದ್ದರು ಮತ್ತು ಎರಡು ಸಾವಿರದ ಹನ್ನೊಂದರಲ್ಲಿ ಟೆಸ್ಟ್ ಪಾದಾರ್ಪಣೆ ಮಾಡಿದರು. ನೂರ ಐವತ್ತಕ್ಕೂ ಹೆಚ್ಚು ಕಿಲೋಮೀಟರ್ ವೇಗವು ಅಭಿಮಾನಿಗಳನ್ನು ಬೆಚ್ಚಿ ಬೀಳಿಸುತ್ತಿದ್ದವು. ದೀರ್ಘಕಾಲದ ನಂತರ ಭಾರತವು ನಿರಂತರವಾಗಿ ನೂರ ಐವತ್ತು ಕಿಲೋಮೀಟರ್ ವೇಗದಲ್ಲಿ ಬೌಲಿಂಗ್ ಮಾಡುವ ವೇಗದ ಬೌಲರ್ ಅನ್ನು ಪಡೆಯಿತು. ಎರಡು ಸಾವಿರದ ಹನ್ನೊಂದು ಹನ್ನೆರಡರ ಬಾರ್ಡರ್ ಗವಾಸ್ಕರ್ ಟ್ರೋಫಿಯಲ್ಲಿ ಉಮೇಶ್ ಅವರ ಬೌಲಿಂಗ್ ಬೆಂಕಿ ಉಗುಳುತ್ತಿತ್ತು. ರಿಕಿ ಪಾಂಟಿಂಗ್, ಡೇವಿಡ್ ವಾರ್ನರ್ ಅಂತಹ ದಿಗ್ಗಜರು ಅವರ ಚೆಂಡುಗಳಿಂದ ತೊಂದರೆಗೆ ಒಳಗಾಗಿದ್ದರು. ಕೇವಲ ಮೂರನೇ ಟೆಸ್ಟ್ನಲ್ಲಿ ಐದು ವಿಕೆಟ್ಗಳನ್ನು ಪಡೆದರು. ನಾಲ್ಕು ಪಂದ್ಯಗಳಲ್ಲಿ ಹದಿನಾಲ್ಕು ವಿಕೆಟ್ಗಳು. ಅವರ ವೃತ್ತಿ ಜೀವನ ಹೊಸ ಎತ್ತರಕ್ಕೆ ಸಾಗಿತ್ತು. ಎರಡು ಸಾವಿರದ ಹನ್ನೆರಡರ ಐಪಿಎಲ್ನಲ್ಲಿ ಅತಿ ಹೆಚ್ಚು ವಿಕೆಟ್ ಪಡೆದ ಭಾರತೀಯ ಬೌಲರ್ ಇವರು. ಏಳು ಪಾಯಿಂಟ್ ನಲವತ್ತೆರಡರ ಎಕಾನಮಿಯೊಂದಿಗೆ ಹತ್ತೊಂಬತ್ತು ವಿಕೆಟ್ಗಳನ್ನು ಪಡೆದರು. ಅದೇ ವರ್ಷ ಹದಿಮೂರು ಏಕದಿನಗಳಲ್ಲಿ ಹದಿನೆಂಟು ವಿಕೆಟ್ಗಳು, ಆರು ಟೆಸ್ಟ್ಗಳಲ್ಲಿ ಹದಿನಾರು ವಿಕೆಟ್ಗಳು. ಎಲ್ಲ ಸ್ವರೂಪಗಳಲ್ಲಿಯೂ ಅದ್ಭುತ ಪ್ರದರ್ಶನ.
ಎರಡು ಸಾವಿರದ ಹದಿಮೂರರಲ್ಲಿ ಚಾಂಪಿಯನ್ಸ್ ಟ್ರೋಫಿಯನ್ನು ಗೆದ್ದರು, ಒಂದು ಐಸಿಸಿ ಟ್ರೋಫಿಯ ಭಾಗವಾದರು ಮತ್ತು ಎರಡು ಸಾವಿರದ ಹದಿನೈದರ ವೇಳೆಗೆ ಉಮೇಶ್ ಯಾದವ್ ಭಾರತದ ವೈಟ್ ಬಾಲ್ ಮತ್ತು ರೆಡ್ ಬಾಲ್ ಎರಡೂ ಸ್ವರೂಪಗಳಲ್ಲಿ ತಮ್ಮನ್ನು ತಾವು ಸ್ಥಾಪಿಸಿಕೊಂಡಿದ್ದರು. ಟಿ ಟ್ವೆಂಟಿ ಅಂತಾರಾಷ್ಟ್ರೀಯ ಪಂದ್ಯಗಳಲ್ಲಿ ಅವರಿಗೆ ಹೆಚ್ಚು ಅವಕಾಶಗಳು ಸಿಗಲಿಲ್ಲವಾದರೂ ಏಕದಿನ ಮತ್ತು ಟೆಸ್ಟ್ನಲ್ಲಿ ಉಮೇಶ್ ಯಾದವ್ ಒಂದು ದೊಡ್ಡ ಹೆಸರು ಪಡೆದರು. ಆದರೆ ಸತ್ಯ ಏನೆಂದರೆ ಅವರ ಸ್ಥಿರತೆಯ ಕೊರತೆ ಇತ್ತು. ಕೆಲವೊಮ್ಮೆ ಬ್ಯಾಟ್ಸ್ಮನ್ಗಳಿಗೆ ಉಸಿರಾಡಲು ಸಹ ಕಷ್ಟವಾಗುವಷ್ಟು ಅಪಾಯಕಾರಿಯಾಗುತ್ತಿದ್ದರು ಮತ್ತು ಮುಂದಿನ ಸ್ಪೆಲ್ಗಳಲ್ಲಿ ದಿಕ್ಕಿಲ್ಲದ ಬೌಲಿಂಗ್, ಅನಗತ್ಯ ಬೌಂಡರಿಗಳು. ಆದ್ದರಿಂದ ಕೆಲವೊಮ್ಮೆ ಹೆಚ್ಚು ರನ್ ನೀಡಿ ಅವರ ಎಕಾನಮಿ ಹೆಚ್ಚುತ್ತಿತ್ತು. ಆದರೆ ಅವರು ವಿಕೆಟ್ ಟೇಕಿಂಗ್ ಬೌಲರ್ ಆಗಿದ್ದರು. ದೊಡ್ಡ ದೊಡ್ಡ ವಿಕೆಟ್ಗಳನ್ನು ಕೂಡ ಪಡೆಯುತ್ತಿದ್ದರು. ನಂತರ ಉಮೇಶ್ ಅವರ ಉನ್ನತ ಸ್ಥಿತಿ ಗೋಚರಿಸಿದ ಸಮಯ ಬಂತು. ವಿಶ್ವಕಪ್ ವೀರರು. ಅಂಕಿ ಅಂಶಗಳನ್ನು ನೋಡಿ, ಹತ್ತು ಪಂದ್ಯಗಳಲ್ಲಿ ಹದಿನೇಳು ವಿಕೆಟ್ಗಳು, ಅದ್ಭುತ ಎಕಾನಮಿ, ಇಪ್ಪತ್ತೆರಡರ ಸರಾಸರಿ ಮತ್ತು ನಂತರ ಎರಡು ಸಾವಿರದ ಹದಿನೈದರ ವಿಶ್ವಕಪ್ನಲ್ಲಿ ಎಂಟು ಪಂದ್ಯಗಳಲ್ಲಿ ಹದಿನೆಂಟು ವಿಕೆಟ್ಗಳು. ಮಿಚೆಲ್ ಸ್ಟಾರ್ಕ್ ಮತ್ತು ಟ್ರೆಂಟ್ ಬೋಲ್ಟ್ ಅವರಂತಹ ಬೌಲರ್ಗಳು ಮುಖ್ಯಾಂಶದಲ್ಲಿದ್ದಾಗ ಉಮೇಶ್ ಕೂಡ ಅಗ್ರ ಮೂರು ವಿಕೆಟ್ ಪಡೆದವರಲ್ಲಿ ಒಬ್ಬರಾಗಿದ್ದರು. ಅವರ ಆತಂಕ ಗರಿಷ್ಠ ಮಟ್ಟದಲ್ಲಿತ್ತು. ಆದರೆ ದುರದೃಷ್ಟವಶಾತ್ ಅವರಿಗೆ ಸಿಗಬೇಕಾದಷ್ಟು ಪ್ರಶಂಸೆ ಸಿಗಲಿಲ್ಲ. ಏಕೆಂದರೆ ಅವರು ಯಾವುದೇ ಶ್ರೀಮಂತ ಕ್ರಿಕೆಟ್ ಅಕಾಡೆಮಿಯಿಂದ ಬಂದವರಲ್ಲ. ಇಪ್ಪತ್ತು ವರ್ಷ ವಯಸ್ಸಿನಲ್ಲಿ ಮೊದಲ ಬಾರಿಗೆ ಲೆದರ್ ಬಾಲ್ ಹಿಡಿದ, ಸ್ಟ್ರೈಕ್ ಬಗ್ಗೆ ತಿಳಿದಿರದ ಆಟಗಾರ ಅವರು. ಇಂದು ಹದಿಮೂರರಿಂದ ಹದಿನೇಳನೇ ವರ್ಷ ವಯಸ್ಸಿನ ಹುಡುಗರು ಐಪಿಎಲ್ ಆಡುವಾಗ ಈ ಹುಡುಗ ಆಗ ಟೀಂ ಇಂಡಿಯಾದ ಮುಂಚೂಣಿ ವೇಗಿಯಾಗಿದ್ದರು. ಇದು ತನ್ನಲ್ಲೇ ಒಂದು ಉದಾಹರಣೆಯಾಗಿತ್ತು. ಇನ್ನು ಎರಡು ಸಾವಿರದ ಹದಿನೈದರ ವಿಶ್ವಕಪ್ ಸೆಮಿಫೈನಲ್ನಲ್ಲಿ ಆ ಕ್ಷಣವನ್ನು ನೆನಪಿಸಿಕೊಳ್ಳಿ. ಇಡೀ ತಂಡ ಒಂದು ಕಡೆ, ಉಮೇಶ್ ಒಂದು ಕಡೆ. ಯಾರೂ ಆಸ್ಟ್ರೇಲಿಯಾದ ಟಾಪ್ ಆರ್ಡರ್ ಅನ್ನು ಅಲುಗಾಡಿಸಲು ಸಾಧ್ಯವಾಗಲಿಲ್ಲ. ಆದರೆ ಉಮೇಶ್ ಒಬ್ಬರೇ ವಾರ್ನರ್, ಸ್ಮಿತ್ ಮತ್ತು ಫಿಂಚ್ ಅವರನ್ನು ಔಟ್ ಮಾಡಿದರು. ಡೆತ್ ಓವರ್ಗಳಲ್ಲಿ ಶೇನ್ ವ್ಯಾಟ್ಸನ್ ಅವರನ್ನು ಕ್ಲೀನ್ ಬೋಲ್ಡ್ ಮಾಡಿದರು. ಭಾರತಕ್ಕೆ ವಾಪಸಾತಿಗೆ ಅವಕಾಶ ಕಲ್ಪಿಸಿಕೊಟ್ಟಿದ್ದರು. ಹೌದು, ಆ ಪಂದ್ಯವನ್ನು ತಂಡ ಗೆಲ್ಲಲು ಸಾಧ್ಯವಾಗಲಿಲ್ಲ. ಆದರೆ ಉಮೇಶ್ ತಮ್ಮ ಕೈಲಾದಷ್ಟು ಪ್ರಯತ್ನಿಸಿದರು. ಯಾವುದೇ ಕಸರತ್ತು ಬಿಡಲಿಲ್ಲ. ಎರಡು ಸಾವಿರದ ಹದಿನೇಳರ ವರೆಗೂ ಎಲ್ಲವೂ ಸುಗಮವಾಗಿ ಸಾಗುತ್ತಿತ್ತು. ಉಮೇಶ್ ಯಾದವ್ ತಂಡದ ಭಾಗವಾಗಿದ್ದು ವಿಕೆಟ್ಗಳನ್ನು ಸಹ ಪಡೆಯುತ್ತಿದ್ದರು. ನಂತರ ಅವರ ಮೂರನೇ ಹಂತದ ಕುಸಿತ. ಅದರ ನಂತರ ಭಾರತೀಯ ಕ್ರಿಕೆಟ್ನಲ್ಲಿ ಎರಡು ಹೆಸರುಗಳು ಉದಯವಾಯಿತು. ಜಸ್ಪ್ರೀತ್ ಬೂಮ್ರಾ ಮತ್ತು ಭುವನೇಶ್ವರ್ ಕುಮಾರ್. ಇಬ್ಬರು ಬೌಲರ್ಗಳು ರನ್ ನೀಡದೆ ವಿಕೆಟ್ಗಳನ್ನು ಪಡೆಯುವಲ್ಲಿ ಪರಿಣಿತರಾಗಿದ್ದರು. ಆದರೆ ಉಮೇಶ್ ಅವರಿಂದ ರನ್ಗಳು ಹರಿಯುತ್ತಿದ್ದವು. ನಿಧಾನವಾಗಿ ವೈಟ್ ಬಾಲ್ ಕ್ರಿಕೆಟ್ನಲ್ಲಿ ಉಮೇಶ್ ಮೊದಲ ಆಯ್ಕೆಯಾಗಿರಲಿಲ್ಲ. ತಂಡ ಅವರಿಗೆ ಪರ್ಯಾಯಗಳನ್ನು ಕಂಡುಕೊಂಡಿತ್ತು. ಎರಡು ಸಾವಿರದ ಹದಿನೆಂಟರ ಇಂಗ್ಲೆಂಡ್ ಸರಣಿಯಲ್ಲಿ ಉಮೇಶ್ ಕೊನೆಯ ಏಕದಿನ ಪಂದ್ಯವನ್ನು ಆಡಿದರು. ನಂತರ ಅವರು ಮತ್ತೆ ಏಕದಿನ ತಂಡಕ್ಕೆ ಆಯ್ಕೆಯಾಗಲಿಲ್ಲ. ಆದರೆ ತೊಂದರೆಗಳು ಇಲ್ಲಿಗೆ ಮಾತ್ರ ಸೀಮಿತವಾಗಿರಲಿಲ್ಲ. ಈಗ ಟೆಸ್ಟ್ ಕ್ರಿಕೆಟ್ನಲ್ಲೂ ಕುಸಿತ ಪ್ರಾರಂಭವಾಯಿತು. ರಿವರ್ಸ್ ಸ್ವಿಂಗ್ನಲ್ಲಿ ಮಾಸ್ಟರ್ ಆಗಿದ್ದ ಉಮೇಶ್ ಈಗ ತಮ್ಮ ವಲಯದಲ್ಲಿ ಲಯವನ್ನು ಕಳೆದುಕೊಳ್ಳುತ್ತಿದ್ದರು. ಅವರ ಬೌಲಿಂಗ್ ಸರಾಸರಿ ಮೂವತ್ತೈದಕ್ಕೆ ತಲುಪಿತ್ತು. ಅತ್ತ ಬೂಮ್ರಾ ಟೆಸ್ಟ್ ಕ್ರಿಕೆಟ್ನಲ್ಲಿ ಹೊಸ ಎತ್ತರಗಳನ್ನು ತಲುಪುತ್ತಿದ್ದರು. ರೆಡ್ ಬಾಲ್ನೊಂದಿಗೆ ಅದ್ಭುತ ಪ್ರದರ್ಶನ ನೀಡುತ್ತಿದ್ದರು. ಇಶಾಂತ್ ಶರ್ಮಾ ಸಹ ಕಾಲಕಾಲಕ್ಕೆ ಅದ್ಭುತ ಪ್ರದರ್ಶನವನ್ನು ನೀಡುತ್ತಿದ್ದರು. ಮೊಹಮ್ಮದ್ ಶಮಿ ಮೊದಲೇ ಉತ್ತಮ ಫಾರ್ಮ್ನಲ್ಲಿದ್ದರು. ಭುವನೇಶ್ವರ್ ಕುಮಾರ್ ಅವರನ್ನು ಟೆಸ್ಟ್ಗಳಲ್ಲಿ ಗಾಯಗಳು ಕಾಡಿದರೂ ಉಳಿದ ಮೂರು ವೇಗದ ಬೌಲರ್ಗಳು ಉಮೇಶ್ ಅವರ ಮೇಲೆ ಭಾರೀ ಪ್ರಭಾವ ಬೀರಿದರು ಮತ್ತು ನಿಧಾನವಾಗಿ ವೈಟ್ ಬಾಲ್ನಲ್ಲಿಯೂ ಸ್ಥಾನ ಪಡೆಯಲಿಲ್ಲ.
ರೆಡ್ ಬಾಲ್ನಲ್ಲಿ ಅವಕಾಶಗಳು ಕಡಿಮೆಯಾದವು, ಮತ್ತೆ ಸಿಗಲಿಲ್ಲ. ಲಾಕ್ಡೌನ್ ನಂತರ ಉಮೇಶ್ ಯಾದವ್ ಅವರ ವೃತ್ತಿ ಜೀವನ ಅತ್ಯಂತ ಭಯಾನಕ ಹಂತ ಪ್ರಾರಂಭವಾಯಿತು. ಇಲ್ಲಿಯವರೆಗಿನ ಹಿನ್ನಡೆಗಳ ಹೊರತಾಗಿಯೂ ಉಮೇಶ್ ಅವರಿಗೆ ತಮ್ಮನ್ನು ತಾವು ಮತ್ತೆ ಸಾಬೀತುಪಡಿಸಲು ಸುವರ್ಣ ಅವಕಾಶವಿತ್ತು. ರೆಡ್ ಬಾಲ್ ಕ್ರಿಕೆಟ್ ಬಿಜಿಟಿ ಸರಣಿಯಲ್ಲಿ ಆಸ್ಟ್ರೇಲಿಯಾ ವಿರುದ್ಧ ಮೊದಲ ಪಂದ್ಯದಲ್ಲಿ ಮೊಹಮ್ಮದ್ ಶಮಿ ಗಾಯಗೊಂಡರು. ಎರಡನೇ ಪಂದ್ಯದಲ್ಲಿ ಉಮೇಶ್ ಅವರಿಗೆ ಬೂಮ್ರಾ ಅವರೊಂದಿಗೆ ಅದ್ಭುತ ಪ್ರದರ್ಶನ ನೀಡಲು ಪೂರ್ಣ ಅವಕಾಶವಿತ್ತು. ಆದರೆ ಅದೃಷ್ಟಕ್ಕೆ ಬೇರೆಯದೇ ವಿನ್ಯಾಸವಿತ್ತು. ಕೇವಲ ಮೂರು ಪಾಯಿಂಟ್ ಮೂರು ಓವರ್ಗಳನ್ನು ಎಸೆದರು ಮತ್ತು ಕಾಫ್ ಸ್ನಾಯು ಸೆಳೆತದಿಂದಾಗಿ ಇಡೀ ಪಂದ್ಯಾವಳಿಯಿಂದ ಹೊರಗುಳಿದರು. ನಂತರ ಎರಡು ಸಾವಿರದ ಇಪ್ಪತ್ತ ಒಂದರ ದೇಶೀಯ ಸರಣಿ ಬಂತು. ಕೊನೆಯ ಎರಡು ಟೆಸ್ಟ್ಗಳಿಗೆ ಅವರನ್ನು ತಂಡಕ್ಕೆ ಸೇರಿಸಲಾಯಿತು. ಆದರೆ ಪ್ಲೇಯಿಂಗ್ ಇಲೆವೆನ್ನಲ್ಲಿ ಆಯ್ಕೆ ಮಾಡಲಿಲ್ಲ. ಏಕೆಂದರೆ ಆ ಸಮಯದಲ್ಲಿ ಸಿರಾಜ್ ಮತ್ತು ಬೂಮ್ರಾ ಉತ್ತಮ ಫಾರ್ಮ್ನಲ್ಲಿದ್ದರು. ಇಶಾಂತ್ ಕೂಡ ಅನುಭವದ ಆಧಾರದ ಮೇಲೆ ತಂಡದಲ್ಲಿ ಉಳಿದಿದ್ದರು. ಉಮೇಶ್ ಅವರಲ್ಲಿ ಇತ್ತೀಚಿನ ದೊಡ್ಡ ಪ್ರದರ್ಶನ ಇರಲಿಲ್ಲ. ದೇಶೀಯ ಕ್ರಿಕೆಟ್ ನಡೆಯುತ್ತಿರಲಿಲ್ಲ. ಇದರ ಪರಿಣಾಮ ತಂಡದಿಂದ ಹೊರಕ್ಕೆ. ಡಬ್ಲ್ಯೂಟಿಸಿ ಫೈನಲ್ನಲ್ಲಿಯೂ ಅವರು ಹೊರಕ್ಕೆ ಕುಳಿತುಕೊಳ್ಳಬೇಕಾಯಿತು. ದೆಹಲಿ ಕ್ಯಾಪಿಟಲ್ಸ್ ಸಹ ಎರಡು ಸಾವಿರದ ಇಪ್ಪತ್ತ ಒಂದರಲ್ಲಿ ಅವರಿಗೆ ಒಂದೇ ಒಂದು ಪಂದ್ಯವನ್ನು ಆಡಿಸಿರಲಿಲ್ಲ. ಆದರೆ ಎರಡು ಸಾವಿರದ ಇಪ್ಪತ್ತ ಒಂದರ ಇಂಗ್ಲೆಂಡ್ ಪ್ರವಾಸದಲ್ಲಿ ನಾಲ್ಕನೇ ಟೆಸ್ಟ್ನಲ್ಲಿ ಅವರು ಪುನರಾಗಮನ ಮಾಡಿದರು. ಗಾಯದ ನಂತರ ಮೊದಲ ಪಂದ್ಯ ಪಿಚ್ ಬ್ಯಾಟಿಂಗ್ ಸ್ನೇಹಿಯಾಗಿತ್ತು. ಆದರೆ ಎಲ್ಲಿಂದಲೋ ಆ ಅದ್ಭುತ ಚೆಂಡು ಒಳಗೆ ಬಂದು ಇಂಗ್ಲೆಂಡ್ ನಾಯಕ ಜೋ ರೂಟ್ ಅವರ ಡಿಫೆನ್ಸ್ ಅನ್ನು ಭೇದಿಸಿ ಸ್ಟಂಪ್ಗಳನ್ನು ಹಾರಿಸಿತು. ಅದೇ ಪಂದ್ಯದಲ್ಲಿ ಆರು ವಿಕೆಟ್ಗಳನ್ನು ಪಡೆದರು. ಬ್ಯಾಟ್ಸ್ಮನ್ನಿಂದಲೂ ಮೂವತ್ತೈದು ರನ್ ಗಳಿಸಿದ್ದರು. ಆದರೆ ದುರದೃಷ್ಟವಶಾತ್ ಕೋವಿಡ್ ಕಾರಣದಿಂದ ಮುಂದಿನ ಪಂದ್ಯಗಳನ್ನು ಮುಂದೂಡಲಾಯಿತು. ಎರಡು ಸಾವಿರದ ಇಪ್ಪತ್ತ ಎರಡರಲ್ಲಿ ಕೆಕೆಆರ್ ಪರ ಆಡುವಾಗ ಅವರು ಮಿಂಚಿದರು. ಮೊದಲ ಪಂದ್ಯದ ಮೊದಲ ಓವರ್ನಲ್ಲಿ ವಿಕೆಟ್, ಒಟ್ಟು ಹನ್ನೆರಡು ಪಂದ್ಯಗಳಲ್ಲಿ ಹದಿನಾರು ವಿಕೆಟ್ಗಳು ಮತ್ತು ಎಕಾನಮಿ ಕೇವಲ ಏಳು ಮತ್ತು ಈ ಎಲ್ಲವೂ ಸರಿಯಾಗಿದೆ ಎಂದು ಭಾವಿಸಿದರು. ಆದರೆ ಇಲ್ಲಿಂದಲೇ ನಿಜವಾದ ದುಸ್ವಪ್ನ ಪ್ರಾರಂಭವಾಗಿತ್ತು. ಎರಡು ಸಾವಿರದ ಇಪ್ಪತ್ತ ಒಂದರಲ್ಲಿ ಉಮೇಶ್ ತಮಾಷೆಯಾಗಿ ಹೇಳಿದ್ದರು, ನನಗೆ ಹೆಚ್ಚು ಗಾಯಗಳಾಗಿರದಿರುವುದು ನನ್ನ ಅದೃಷ್ಟ. ವೇಗದ ಬೌಲರ್ಗೆ ಗಾಯಗಳಾದರೆ ಅವರು ಹೆಣಗಾಡಲು ಪ್ರಾರಂಭಿಸುತ್ತಾರೆ, ವೃತ್ತಿ ಜೀವನ ಚಿಕ್ಕದಾಗುತ್ತದೆ. ಬಹುಶಃ ಅದೃಷ್ಟ ಇದಕ್ಕೆ ಒಪ್ಪಲಿಲ್ಲ. ಎರಡು ಸಾವಿರದ ಇಪ್ಪತ್ತ ಎರಡರಲ್ಲಿ ಕೌಂಟಿ ಕ್ರಿಕೆಟ್ ಆಡುವಾಗ ಗಾಯಗೊಂಡರು. ಎನ್ಸಿಸಿಎಗೆ ಪುನರಾವರ್ತಿಸಿದಾಗ ಹೋದರು. ಆಶ್ಚರ್ಯಕರವಾಗಿ ಆಸ್ಟ್ರೇಲಿಯಾ ವಿರುದ್ಧ ಟಿ ಟ್ವೆಂಟಿ ಆಡುವ ಅವಕಾಶ ಸಿಕ್ಕಿತ್ತು. ಎರಡು ಸಾವಿರದ ಇಪ್ಪತ್ತ ಮೂರರಲ್ಲಿ ಡಬ್ಲ್ಯೂಟಿಸಿ ಫೈನಲ್ನಲ್ಲಿ ಅಶ್ವಿನ್ ಅವರನ್ನು ಕೈಬಿಟ್ಟು ಅವರನ್ನು ಆಡಿಸಲಾಯಿತು. ಆದರೆ ನಂತರ ವೆಸ್ಟ್ ಇಂಡೀಸ್ ವಿರುದ್ಧದ ಸರಣಿಗೆ ಅವರ ಹೆಸರು ತಂಡದಲ್ಲಿ ಬಂದಿರಲಿಲ್ಲ. ಬಿಸಿಸಿಐ ಹೇಳಿಕೆ ನೀಡಿತು, ಬಾಗಿಲು ಮುಚ್ಚಿಲ್ಲ, ಅವರಿಗೆ ಹ್ಯಾಮ್ಸ್ಟ್ರಿಂಗ್ ಗಾಯವಾಗಿದೆ. ಇದರ ನಂತರ Ranji trophy, Syed Mushtaq Ali trophy, I P L ಅವಕಾಶ ಸಿಕ್ಕಾಗಲೆಲ್ಲ ಉಮೇಶ್ ಮೈದಾನಕ್ಕೆ ಇಳಿದರು. ಆದರೆ ಗಾಯಗಳು ಅವರನ್ನು ಬಿಡಲಿಲ್ಲ. ಅಕ್ಟೋಬರ್ ಎರಡು ಸಾವಿರದ ಇಪ್ಪತ್ನಾಲ್ಕರಲ್ಲಿ ರಣಜಿ ಟ್ರೋಫಿ ಪಂದ್ಯದಲ್ಲಿ ಹಿಮ್ಮಡಿ ಗಾಯವಾಗಿತ್ತು. ಒಂದು ತಿಂಗಳ ವಿಶ್ರಾಂತಿ ಮತ್ತು ನಂತರ ಅತಿದೊಡ್ಡ ಆಘಾತ. ಐಪಿಎಲ್ ಎರಡು ಸಾವಿರದ ಇಪ್ಪತ್ತೈದರ ಹರಾಜಿಗೆ ಕೇವಲ ಒಂದು ದಿನ ಮೊದಲು ಸೈಯದ್ ಮುಷ್ತಾಕ್ ಅಲಿ ಟ್ರೋಫಿಯಲ್ಲಿ ಒಡಿಶಾ ವಿರುದ್ಧ ಪಂದ್ಯ ಆಡುತ್ತಿದ್ದರು. ಬಲ ಕಾಲಿನ ಕ್ವಾಡ್ಗಳ ಸೆಳೆತವಾಯಿತು. ಮೈದಾನ ಬಿಟ್ಟು ಹೋಗಬೇಕಾಯಿತು. ಐಪಿಎಲ್ನಲ್ಲಿ ಯಾರೂ ಅವರನ್ನು ಖರೀದಿಸಲಿಲ್ಲ. ಯೋಚಿಸಿ, ಇಷ್ಟು ಗಾಯಗಳಿಗೆ ಒಳಗಾಗುವ ವೇಗದ ಬೌಲರ್, ಆಡುವ ಖಾತರಿ ಇಲ್ಲ, ಪ್ರದರ್ಶನದ ಖಾತರಿ ಇಲ್ಲ. ಇಂತಹ ಆಟಗಾರರನ್ನು ಯಾರು ಖರೀದಿಸುತ್ತಾರೆ? ಮತ್ತು ಇದು ನೂರ ಐವತ್ತೊಂದು ಕಿಲೋಮೀಟರ್ ಪ್ರತಿ ಗಂಟೆಗೆ ಸ್ಟಂಪ್ ಹಾರಿಸುತ್ತಿದ್ದ ಆಟಗಾರ ಏರ್ಪೋರ್ಟ್ನಲ್ಲಿ ಊರುಗೋಲುಗಳ ಸಹಾಯದಿಂದ ನಡೆಯುವುದನ್ನು ಕಾಣುತ್ತಾರೆ. ಅವರನ್ನು ಯಾರೂ ಸಹ ಗುರುತಿಸುವುದಿರಲಿಲ್ಲ ಮತ್ತು ಕೇಳಿರುವುದಿಲ್ಲ.
ಜನವರಿ ಹತ್ತು ಎರಡು ಸಾವಿರದ ಇಪ್ಪತ್ತೈದರಂದು ಉಮೇಶ್ ಯಾದವ್ ಅವರ ಆ ಇನ್ಸ್ಟಾಗ್ರಾಮ್ ಪೋಸ್ಟ್ ಬಂತು. ಏರ್ಪೋರ್ಟ್ನಲ್ಲಿ ಊರುಗೋಲುಗಳ ಸಹಾಯದಿಂದ ನಡೆಯುತ್ತಿರುವುದನ್ನು ನೋಡಿದಾಗ ಆ ನಡಿಗೆ ಅದೇ ಗಾಯದ ಪರಿಣಾಮವಾಗಿತ್ತು. ಐಪಿಎಲ್ ಎರಡು ಸಾವಿರದ ಇಪ್ಪತ್ತೈದರಲ್ಲಿ ಮಾರಾಟವಾಗದಿರುವುದು ಹೇಗನಿಸಿತು ಎಂದು ಸಂದರ್ಶನದಲ್ಲಿ ಕೇಳಿದಾಗ ಅವರ ಉತ್ತರ ಹೃದಯ ಮುರಿಯುವಂತಿತ್ತು. ನಾನು ಈ ಆಟಕ್ಕೆ ಹದಿನೈದು ವರ್ಷಗಳನ್ನು ನೀಡಿದ್ದೇನೆ. ಇದು ಖಂಡಿತವಾಗಿಯೂ ಒಳ್ಳೆಯ ಅನುಭವವಲ್ಲ. ಆದರೆ ನಾನು ತರಬೇತಿ ಪಡೆಯುತ್ತಿದ್ದೇನೆ ಮತ್ತು ನನ್ನ ದೇಹ ನೂರ ನಲವತ್ತು ಪ್ಲಸ್ ವೇಗದಲ್ಲಿ ಬೌಲಿಂಗ್ ಮಾಡಲು ಅನುಮತಿಸುವವರೆಗೂ ನಾನು ಆಡುತ್ತೇನೆ. ನೀವು ಐಪಿಎಲ್ ಇತಿಹಾಸವನ್ನು ತೆಗೆದು ನೋಡಿದರೆ ಪವರ್ ಪ್ಲೇನಲ್ಲಿ ಅತಿ ಹೆಚ್ಚು ವಿಕೆಟ್ ಪಡೆದವರ ಪಟ್ಟಿಯಲ್ಲಿ ಉಮೇಶ್ ಯಾದವ್ ಐದನೇ ಸ್ಥಾನದಲ್ಲಿದ್ದಾರೆ. ತಮ್ಮ ವೇಗ ಮತ್ತು ಸ್ವಿಂಗ್ನಿಂದ ದೊಡ್ಡ ದೊಡ್ಡ ದಿಗ್ಗಜರನ್ನು ಸೋಲಿಸಿದ ಪ್ರತಿಭೆ. ಮತ್ತು ಸತ್ಯ ಹೇಳಬೇಕೆಂದರೆ ಈ ಸ್ಥಿತಿಯನ್ನು ನೋಡಿ ತುಂಬಾ ದುಃಖವಾಗುತ್ತದೆ. ಇಷ್ಟು ಸದೃಢ, ಇಷ್ಟು ಬಲಶಾಲಿ ಬೌಲರ್ ಒಂದು ದಿನ ಊರುಗೋಲುಗಳ ಮೇಲೆ ನಡೆಯುತ್ತಾರೆ ಎಂದು ಯಾರೂ ಊಹಿಸಿರಲಿಲ್ಲ. ನಾವು ಕೇವಲ ಒಂದು ರೀತಿಯಲ್ಲಿ ಪುನರಾಗಮನವಾಗಬಹುದು ಎಂದು ಆಶಿಸುತ್ತೇವೆ. ಬಹುಶಃ ಅದೃಷ್ಟ ಮತ್ತೊಮ್ಮೆ ಅವಕಾಶ ನೀಡಬಹುದು. ಇನ್ನು ಉಮೇಶ್ ಯಾದವ್ ಅವರ ವೃತ್ತಿ ಜೀವನದ ಐವತ್ತೇಳು ಟೆಸ್ಟ್ಗಳಲ್ಲಿ ನೂರ ಎಪ್ಪತ್ತು ವಿಕೆಟ್ಗಳು, ಎಪ್ಪತ್ತೈದು ಏಕದಿನಗಳಲ್ಲಿ ನೂರ ಆರು ವಿಕೆಟ್ಗಳು ಮತ್ತು ಒಂಬತ್ತು ಟಿ ಟ್ವೆಂಟಿಗಳಲ್ಲಿ ಹನ್ನೆರಡು ವಿಕೆಟ್ಗಳನ್ನು ಪಡೆದಿದ್ದಾರೆ. ಇವಿಷ್ಟು ಇವತ್ತಿನ ವಿಡಿಯೋ. ಈ ವಿಡಿಯೋ ನಿಮಗೆ ಇಷ್ಟ ಆದರೆ please like, share and subscribe ಮಾಡಿ. ನೀವು ನಮ್ಮ ಯೂಟ್ಯೂಬ್ ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿಲ್ಲ ಅಂದರೆ ಬೇಗ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ನಾವು ಹಾಕುವಂಥ ಎಲ್ಲ ವಿಡಿಯೋಗಳು ನಿಮಗೆ ನೋಟಿಫಿಕೇಶನ್ ಮುಖಾಂತರ ದೊರೆಯುತ್ತದೆ. Thanks for watching video. Please like, share and subscribe our channel for more videos.